Answer then.
ಟ್ರೈಲರಲ್ಲೇ ಹೇಳ್ಬಿಡ್ತಾರಲ್ಲ, ಮೂವತ್ತೊಂದು ಜನ ಹೀಗೆ, ಇನ್ನೊಂದು ನೂರು ಜನ ಹೀಗೆ ಅಂತ.
ಹಾ, ಎಸ್. ಹ್ಮ್
ಸೊ ಅದ್ರ ಹಿನ್ನೆಲೆಯಲ್ಲಿ ಬರುವಂತ ಒಂದು ಒಂದು ಸಣ್ಣ ಕಥಾಹಂದರ.
ಓಕೆ.
ಆ, ಅದ್ರ ಬಗ್ಗೆ ಒಂದು ಆ, ವಿಶೇಷತೆ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಆ, ಒಂದು ಕ್ಯೂರಿಯಾಸಿಟಿ, ಒಂದು ಸಣ್ಣ ಕ್ಯೂರಿಯಾಸಿಟಿ ಬರಲಿ ಜನರಿಗೆ. ಆದ್ರೆ ಆ ಕ್ಯೂರಿಯಾಸಿಟಿನ ಅವ್ರಿಗೆ ಬಿಟ್ಬಿಟ್ರೆ ಏನಾಗುತ್ತೆ, ಅವ್ರದೇ ಒಂದು ಕಥೆ ಕೊಟ್ಕೊಂಡು ಥಿಯೇಟರ್ ಒಳಗೆ ಬರ್ತಾರೆ.
ಹ್ಮ್ ಹ್ಮ್ ಅದಕ್ಕೋಸ್ಕರ ಜಸ್ಟ್
ಸೊ ಅವ್ರ ಕತೆ ಥಿಯೇಟರ್ ಇಲ್ಲದೆ ಇದ್ದಾಗ ಅವ್ರಿಗೆ ಡಿಸಪಾಯಿಂಟ್ ಆಗುತ್ತೆ.
ಎಸ್.
ಹಾಗಾಗಿ ಟ್ರೈಲರ್ ಅಲ್ಲಿ ಒಂದು ಸಣ್ಣ ಹಿಂಟ್ ಕೊಟ್ಟಿದ್ವಿ, ಇದ್ರ ಬಗ್ಗೆ ಇರೋದು ಕಥೆ ಅಂತೇಳಿ.
ಹ್ಮ್ ನಂಬರ್ಸ್ಗಳ ಬಗ್ಗೆ.
ಹಾಗಾಗಿ ಆಮ್, ಆ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಆಕ್ಷನ್ ಥ್ರಿಲ್ಲರ್. ಇದ್ರ ಜೊತೆಗೆ ನಾನು ಇದನ್ನು ಪ್ರತ್ಯೇಕವಾಗಿ ಆಕ್ಷನ್ ಥ್ರಿಲ್ಲರ್ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಆ, ಅದರಲ್ಲಿ ಹಲ್ ಹಲವಾರು ರಸಗಳಿರ್ಬೋದು. ಅಂದ್ರೆ ರೊಮ್ಯಾನ್ಸ್ ಇರುತ್ತೆ, ಆಮೇಲೆ ಹ್ಯೂಮರ್ ಇರುತ್ತೆ, ಫಿಯರ್ ಇರುತ್ತೆ, ಇವೆಲ್ಲವೂ ಇದೆ.
ಹ್ಮ್ ಹ್ಮ್ ಕಾಮಿಡಿ.
ಆದ್ರೆ ಒಂದು ಸಿನಿಮಾ, ನಮ್ಮ ಸಿನಿಮಾ ಇರೋದೇ ಈ ತರ ಅಂತ ಹೇಳಿದಾಗ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಒಳಗ್ ಬರ್ಬೇಕು, ಅವ್ರಿಗೊಂದು ಇನ್ವಿಟೇಷನ್ ಕೊಡ್ಬೇಕು ನಾವು ಅನ್ನೋ- ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಫಸ್ಟ್ ಪೋಸ್ಟರ್ ಇಂದ ಹಿಡಿದು ಟೀಸರ್ ಇಂದ ಹಿಡಿದು ಆ, ನಾವು ಹೀಗೆ ಅದನ್ನ ಪ್ಯಾಕೇಜ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಅದಕ್ಕೆ ಮುಖ್ಯ ಕಾರಣ ಆ, ಒಂದು ನನಗೆ ಅವಕಾಶ ಕೊಟ್ಟಂತ ನಿರ್ದೇಶಕರು ವಿಜಯ್ ಸರ್, ನಿರ್ಮಾಪಕರು ರಾಘವೇಂದ್ರ ಸರ್. ನಾವು ತಮಾಷೆ ಹಾ- ಹಾಗೆ ಮಾಡ್ಕೋತಿರ್ತೀವಿ, ಅಲ್ಲಿ ವಿಜಯ್ ಇದ್ದಾರೆ, ರಾಘವೇಂದ್ರ ಇದ್ದಾರೆ, Vijay Raghavendra. ಸೊ ಕೆಲಸ ಮಾಡ್ತಿದೀವಿ, ಏನೋ ಆ, ಈ ಸುಮ್ಮನೆ ನಮ್ಮ ಖುಷಿಗೆ ಹೇಳ್ಕೊಳ್ಳೋದಷ್ಟೇ. ಆ, ಆ, ಎಲ್ಲೋ ಒಂದ್ ಕಡೆ ದೇವ್ರು ಇದ್ದಾನೆ, ಆ, ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಆ, ಒಂದೇ ಒಂದು ದೃಷ್ಟಿಯಿಂದ. ಜೊತೆಗೆ ಆ, ಒಂದ್ ರೀತಿ ಬಹಳ ಗಟ್ಟಿಯಾಗಿ ಬೆನ್ನೆಲುಬಾಗಿ ನಿಂತಿರೋದು ಸುಮನ್ ಅವರು. ಈ ಸಿ- ಸಿನಿಮಾದ ಸಿನಿಮಾಟೋಗ್ರಫರ್. ಹಾಡನ್ನು ಕೂಡ ರಘು ಅವರು ಹಾಡಿದ್ದಾರೆ. ಆ, ಇನ್ನು ಅವಿನಾಶ್ ಸರ್, ನನಗೆ ತುಂಬಾನೇ ಆ, ಅದೇನು ಆ, ನಿಷ್ಠುರವಾಗಿ ಹೇಳ್ಕೊತೀನೋ ಅಥವಾ ಬಹಳ ಓಪನ್ ಆಗಿ ಹೇಳ್ಕೊತೀನೋ ಗೊತ್ತಿಲ್ಲ, ಈ ತರ ಒಂದು ಸಿನಿಮಾ ತಂಡ ಸಿಕ್ಕಿ ಈ ತರ ಒಂದು ಒಳ್ಳೆ ಹಾಡನ್ನ ನಾವು ನೋಡಿ ಅದನ್ನ ಕೇಳಿ ವರ್ಷಗಳೇ ಆಗೋಗಿದೆ.
Background music.
ಆಮ್, ಮುಂಚೆ ನಾನು ಮಾಡ್ತಿದ್ದ ಸಿನಿಮಾಗಳಲ್ಲಿ ಹಾಡುಗಳು ಡೆಫಿನೆಟ್ಲಿ ಚೆನ್ನಾಗಿರ್ತಾ ಇತ್ತು. ಅಂದ್ರೆ ಆ, ಇವಾಗ ಯಾರು ಹೇಳಿದಾಗ ಸರ್ ನಿಮ್ಮ ಖುಷಿ ಹಾಡು ಚೆನ್ನಾಗಿತ್ತು, ನಿಮ್ಮ ಸೇವಂತಿ ಹಾಡು ಚೆನ್ನಾಗಿತ್ತು, ನಿಮ್ಮ ನಿನಗಾಗಿ ಹಾಡು ಚೆನ್ನಾಗಿತ್ತು ಅಂದ್ರೆ ಅಂದ್ರೆ ಎಲ್ಲೋಯ್ತು ಅದು, ಆ ಟೈಮ್ ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಆ ತರ ಒಂದು ಆ, ಕಾಲವನ್ನ, ಆ ತರ ಒಂದು ಅನುಭವನ ನನಗೆ ಜೋಗ್ ಸಿನಿಮಾ ಮುಖಾಂತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ. ಇನ್ನು ಕಲೈ ಮಾಸ್ಟ್ರು ಅವರು ಸುಮ್ಮನೆ ಹೇಳ್ತಾರೆ, ನಾನು Vijay Raghavendra ಅವ್ರ ಜೊತೆ ಕೆಲಸ ಮಾಡೋದು ಬಹಳ ಈಸಿ, ತುಂಬಾ ಈಸಿಯಾಗಿ ಮಾಡ್ಬಿಡ್ತಾರೆ ಅಂತ. ಅವ್ರು ಕಂಪೋಸ್ ಮಾಡ್ತಿರ್ಬೇಕಾರೆ ನಾನು ಉಸಿರು ಗಟ್ಟಿ ಬಿಗಿಯಾಗಿ ಹಿಡ್ಕೊಂಡು ನೋಡ್ತಾ ಇರ್ತೀನಿ, ಮುಟ್ಟಿ ಮೂಮೆಂಟ್ ಆಗ್ತಾರ ಮಾಸ್ಟ್ರು ಇವಾಗ ಅಂತಂದ್ರೆ ಮಂಡಿ ಮೂಮೆಂಟ್ ಆಗ್ಲೇಬೇಕು ಮಾಸ್ಟ್ರು. ನಾನು ಅಂದ್ರೆ ಡಾನ್ಸ್ ಮಾಡೋಕೆ ಇಷ್ಟ ಆಗಿರೋದ್ರಿಂದ ಕಲೆ ಮಾಸ್ಟರ್ ಏನಾದ್ರು ಸ್ಟೆಪ್ ಮಾಡಿದಾಗ ಅದನ್ನ ಹೇಳ್ಕೊಡೋ ರೀತಿ ಇದೆಯಲ್ಲ, ಅದು ಎಂಥವನಿಗೆ ಆದ್ರೂ ಕಲಿಯೋಕೆ ಆಸೆ ಆಗುತ್ತೆ. ಆಮೇಲೆ ಆ ಜೋಗಲ್ಲಿ ಆ, ನಿಂತಿದ್ದ ಜಾಗ, ಅದ್ರ ಬಗ್ಗೆನೇ ಒಂದು ಒಂದು ಅನುಭವ ಇದೆ. ಯಾ- ಅದು ಎಷ್ಟ್ರ ಮಟ್ಟಿಗೆ ಆ ಗಟ್ಟಿ ಅನುಭವ ಅಂದ್ರೆ, ಅಲ್ಲಿ ನಿಂತ್ಕೊಂಡಾಗ ಆ ಆ ಜಲಪಾತದ ಸೌಂಡ್ ಇದೆಯಲ್ಲ, ಆ ಸೌಂಡ್ ಆಮೇಲೆ ಆ ಗ್ರಾವಿಟಿ ಅದು ಎಂಥವನ್ನು ನಡಗಿಸ್ಬಿಡುತ್ತೆ. ಅವ್ರು ನೋಡಿದ್ರೆ ಅಷ್ಟೇ, ನಾನು ಸುಮ್ಮನೆ ಎಗರ್ದೆ ಅಂತ ಹೇಳ್ತಿದ್ದಾರೆ, ಆದ್ರೆ ಎಗರಕ್ ಮುಂಚೆ ಒಂದು ಹತ್ತು ನಿಮಿಷ ಸುಮ್ಮನೆ ನಿಂತ್ಕೊಂಡೆ ಅಂದ್ರೆ ನನ್ನ ಎದೆ ಬಡಿತನ ನಾನೇ ಸ್ವಲ್ಪ ಕಂಟ್ರೋಲ್ ತಗೊಳಕ್ಕೆ ಟೈಮ್ ತಗೋತು, ಇಲ್ಲ ಅಂದ್ರೆ ಆಗೋದಿಲ್ಲ ಅದು.
ಅದನ್ನ ಅಂತ ಟೈಮಲ್ಲಿ ನನಗೆ ಶಿವಣ್ಣ ಮಾಮ ಇನ್ಸ್ಪೈರ್ ಇನ್ಸ್ಪೈರ್ ಮಾಡ್ತಾರೆ. ಬಾ ಅಮ್ಮ ಹೋಗೋಣ ಅಂತ ಜಂಪ್ ಮಾಡೇ ಬಿಡ್ತಾರೆ ಅವರು. ಅಯ್ಯೋ ಹಿಂದೆ ಮುಂದೆ ನೋಡೋದೇ ಅಲ್ಲ. ಸೊ ಆ ಥರ ಇನ್ಸ್ಪಿರೇಷನ್, ಆ ಥರ ಒಂದು ಎನರ್ಜಿ, ಅವ್ರನ್ನೆಲ್ಲ ನಾವು ಬಹಳ ಎತ್ತರದ ಮಟ್ಟದಲ್ಲಿ ಎತ್ತರದ ಮಟ್ಟದಲ್ಲಿ ಇಟ್ಟು ನೋಡಿ ಅವರಿಂದ ಇನ್ಸ್ಪೈರ್ ಆಗ್ತೀವಿ. ಯಾಕಂದ್ರೆ ಕೆಲಸ ಕೊಟ್ಟಾಗ ಅದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡ್ಬೇಕು ಅಂತ ನಮ್ಮ ತಂದೆ ಹೇಳ್ಕೊಟ್ಟಿದ್ದಾರೆ. ಆ, ಇತ್ತೀಚೆಗೆ ಇವಾಗ ಕೇಸ್ ಆಫ್ ಕೊಂಡಾಣ ಆಗ್ಬೋದು, ಬಹಳ ಒಳ್ಳೆ ರಿವ್ಯೂಸ್ ಎಲ್ಲ ಸಿಕ್ತು. Jog one zero one, ಈ Jog ಒನ್ ಜೀರೋ ಒನ್ ಅಲ್ಲಿ ನಾನು ಕೆಲಸ ಮಾಡ್ದಂಥ ಕಲಾವಿದರು ಕೂಡ ಅಷ್ಟೇ ನನಗೆ ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಫೂರ್ತಿ ಆಗ್ತಾರೆ. ತೇಜು ಅವರಿದ್ದಾರೆ, Rajesh Nataranga ಸರ್ ಇದ್ದಾರೆ, ಈಗ ನಮ್ಮ ಶಶ್- ಶಶಿಧರ್ ಸರ್ ಶಶಿಧರ್ ಸರ್ ಇದ್ದಾರೆ, ಆಮೇಲೆ ಜಿ ಜಿ ಇದ್ದಾರೆ. ಅಂದ್ರೆ ಇವರೆಲ್ಲ ಅವರವರ ಒಂದು ಅವರವರ ಏನ್ ಡಿಪಾರ್ಟ್ಮೆಂಟ್ ಏನಿದೆ ಅಥವಾ ಅವರ ಒಂದು ಅನುಭವದಲ್ಲಿ ಏನಿದೆ ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಒಬ್ಬ ಸ್ಟೂಡೆಂಟ್ ಆಗೇ ಕೆಲಸ ಮಾಡ್ಬೇಕು. ಆವಾಗಲೇ ನಾವು ಮಾಡೋ ಕೆಲಸಕ್ಕೊಂದು ಸಾರ್ಥಕತೆ ನಮಗ್ ಸಿಗುತ್ತೆ. ಸಿನಿಮಾ ನೋಡಿದಾಗ ಇದ್ರಲ್ಲಿ ಕಷ್ಟಪಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸುನೀಲ್ ಸರ್ ಹೇಳ್ತಾ ಇದ್ರು ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ ಅಂತ. ನನಗೆ ಆ ಆ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಇವಾಗ ಒಂದ್ ಸ್ವಲ್ಪ ಭಯ ಬರುತ್ತೆ, ಮುಜುಗರ ಬರುತ್ತೆ. ಯಾಕಂದ್ರೆ ಎಲ್ಲಾ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ, ಎಲ್ಲಾ ಇಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ. ಆಮೇಲೆ ನನ್ಗೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಇವಾಗ. ಯಾಕೆಂದ್ರೆ ಮಾತು ಮಾತು ಆಡಿ ಆಡಿ ಎಲ್ಲಿ ಸಿನಿಮಾ ರಿಸಲ್ಟ್ ಏನ್ ತೋರ್ಸಪ್ಪ ಅಂತ ಕೇಳಿದಾಗ ಒಂದ್ಸಲ ಹಿಂದೆ ತಿರುಗಿ ನೋಡಿದ್ರೆ, ಓ ಸ್ವಲ್ಪ ಮಾತು ಕಡಿಮೆ ಮಾಡೋಣ, ಕೆಲಸ ಮಾಡೋಣ, ಸಿನಿಮಾನ ಜನರ ಹತ್ರ ತಗೊಂಡೋಗೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ಇದನ್ನ ವಿಸ್ತಾರವಾಗಿ ನಾವು ಇದನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶ ಏನಿದೆ ಅದು ನನ್ನ ಮನಸ್ಸಲ್ಲಿ ಬಹಳ ಗಟ್ಟಿಯಾಗಿ ಕೂತ್ಬಿಟ್ಟಿದೆ. ಹಾಗಾಗಿ ಸಿನಿಮಾ ಕಥೆ ಬಗ್ಗೆ ಆಗ್ಲಿ, ಸಿನಿಮಾದ ಹಿನ್ನೆಲೆ ಬಗ್ಗೆ ಆಗ್ಲಿ ನಾನು ಹೆಚ್ಚು ಮಾತಾಡ್ತಿಲ್ಲ, ಬರೀ ನಮ್ಮ ಟೀಮ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾದಲ್ಲಿರೋ ಹಲವಾರು ಅಂಶಗಳ ಬಗ್ಗೆ ನಾವು ಮಾತಾಡ್ಬೋದು, ಅದರ ಸೀನ್ ಬಗ್ಗೆ ಮಾತಾಡ್ಬೋದು, ಅದರ ಡೈಲಾಗ್ ಬಗ್ಗೆ ಮಾತಾಡ್ಬೋದು, ಯಾಕೆ ಈ ತರ ಪ್ಲೇಸ್ಮೆಂಟ್ ಕೊಟ್ರಿ ಅನ್ನೋದ್ರ ಬಗ್ಗೆ ಮಾತಾಡ್ಬೋದು.